ವೀಕ್ಷಕರೇ ನಮಸ್ಕಾರ. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಏನಂದರೆ ಆಸತ್ತು ಬ್ಯಾಸತ್ತು ಅಕ್ಕನ ಮನೆಗೆ ಹೋದರೆ ಅಕ್ಕನ ಗಂಡ ನೀರು ತರಕ್ಕೆ ಕಳಿಸಿದ್ದ ಅನ್ನುವಂಥ. ಈ ಥರ ಈಗ ನೀರು ತರಕ್ಕೆ ಹೋಗುವಂಥ ಪರಿಸ್ಥಿತಿ ಸದ್ಯ ಈಗ ಲಕ್ಷ್ಮಣ ಸವದಿಯವರದಾಗಿದೆ. BJPಯಲ್ಲಿ ನೊಂದು ಬೆಂದು ಇನ್ನೇನು ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋ ಟೈಮ್ನಲ್ಲಿ ಅವರು BJPಯಿಂದ ಕಾಂಗ್ರೆಸ್ಸಿಗೆ ಬಂದರು. ಆದರೆ ಕಾಂಗ್ರೆಸ್ನಲ್ಲಿ ಅವರಿಗೆ ಉಸಿರು ಕಟ್ಟುವ ವಾತಾವರಣ ನಿರ್ಮಾಣವಾಗಿದೆ. ಹೌದು, ಯಾವಾಗಾದರೂ ನಾನು ಕಾಂಗ್ರೆಸ್ನಿಂದ ಹೊರಗೆ ಹೋಗ್ತೀನೋ ಅನ್ನುವಷ್ಟು ಕಾಯ್ತಾ ಇದ್ದಾರಂತೆ ಲಕ್ಷ್ಮಣ ಸವದಿಯವರು. ಸುರ್ಜೇವಾಲಾ ಲೋಕಸಭಾ ಚುನಾವಣಾ ಸಮಯದಲ್ಲಿನೇ ಇವರು ಹೋಗಬೇಕಿತ್ತು, ಸವದಿಯವರು ಜಗದೀಶ್ ಶೆಟ್ಟರ್ ಜೊತೆಗೆ ಕಾಂಗ್ರೆಸ್ ಬಿಟ್ಟು BJPಗೆ ಹೋಗಬೇಕಿತ್ತು. ಆವಾಗ AICC secretary ಅಂದರೆ ಕರ್ನಾಟಕ ಇನ್ಚಾರ್ಜ್ ಸುರ್ಜೇವಾಲಾ ಅವರು ಬೆಳಗಾವಿಗೆ ಹೋಗಿ, ಅಥಣಿಗೆ ಹೋಗಿ, ಅವ್ರ ಮನೆಗೆ ಹೋಗಿನೇ, ಇಲ್ಲ ನೀವಿರಿ ಸವದಿಯವರೇ, ಲೋಕಸಭಾ ಚುನಾವಣೆಯ ನಂತರ ನಾವು ನಿಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ, ಮಂತ್ರಿಯನ್ನು ಮಾಡ್ತೀವಿ, ನಿಮಗೊಂದು ಸ್ಥಾನಮಾನ ಕೊಡ್ತೀವಿ ಅಂತ ಉಳಿಸ್ಕೊಂಡಿದ್ರು. ಆದರೆ ಆ ಒಂದು ಮಾತಿಗೆ ಕಾಂಗ್ರೆಸ್ ತಪ್ತಾ ಇರೋದ್ರಿಂದ, ಕಾಂಗ್ರೆಸ್ನಲ್ಲೇ ಒಳಜಗಳ ಹೆಚ್ಚಾಗಿರೋದ್ರಿಂದ ಲಕ್ಷ್ಮಣ ಸವದಿಯವರು ಕಾಂಗ್ರೆಸ್ನಿಂದ ಹೊರಗೆ ಹೋಗಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. BJPಗೆ ಸದ್ಯದಲ್ಲೇ ಲಕ್ಷ್ಮಣ ಸವದಿಯವರ ಸೇರ್ಪಡೆ ಆಗುತ್ತೆ ಅನ್ನುವಂತಹ ಮಾತುಗಳು BJPಯ ಮೂಲಗಳಿಂದ ಕೇಳಿ ಬಂದಿವೆ. ಹೌದು ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ನಡೆಯುವಂತಹ ಘಟನೆಗಳು, ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವಂತಹ ಬೆಳವಣಿಗೆಗಳು, CM ಬದಲಾವಣೆಯ ವಿಚಾರ, KPCC ಅಧ್ಯಕ್ಷರ ಬದಲಾವಣೆಯ ವಿಚಾರ, ಒಂದು ಕಡೆ ಸಿದ್ದರಾಮಯ್ಯನವರ ಬಣ, ಒಂದು ಕಡೆ DK Shivakumar ಅವರ ಬಣ, ಎತ್ತು ಏರಿಗೆ ಎಮ್ಮೆ ನೀರಿಗೆ, ಇವರು ಆ ಕಡೆ ಹೇಳಿದ್ರೆ ಅವರು ಈ ಕಡೆ, dinner politics, lunch politics, lunch meeting, ಜಾತಿವಾರು ಸಭೆಗಳು, ಬಣ ಬಣ್ಣಗಳ ಬದಲಾವಣೆ, ಈ ಎಲ್ಲ ವಿಚಾರಗಳಿಂದ ಲಕ್ಷ್ಮಣ ಸವದಿ ಬೇಸತ್ತಿದ್ದಾರೆ. ಲಕ್ಷ್ಮಣ ಸವದಿಯವರ ಜೊತೆಗೆ ವಿಜಯೇಂದ್ರ ಮಾತನಾಡಿದರಂತೆ. ಲಕ್ಷ್ಮಣ ಸವದಿ ಆದಷ್ಟು ಬೇಗನೆ BJPಗೆ ಸೇರ್ತಾರೆ ಅಂತ ಹೇಳ್ಬಿಟ್ಟು ವಿಜಯೇಂದ್ರ ಅವರು ತಮ್ಮ ಆಪ್ತರಲ್ಲಿ ಹೇಳ್ಕೊಂಡಿದ್ದಾರಂತೆ. ಲಕ್ಷ್ಮಣ ಸವದಿಯವರು BJP ಸೇರ್ಲಿಕ್ಕೆ ಅಖಾಡ ರೆಡಿಯಾಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ವೀಕ್ಷಕರೇ, ಲೋಕಸಭಾ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಯಾವಾಗ ಕಾಂಗ್ರೆಸ್ನಿಂದ BJP ಸೇರ್ಪಡೆ ಆಗ್ತಾರೋ ಆವಾಗಲೇ ಕೂಡ ಲಕ್ಷ್ಮಣ ಸವದಿಯವರು BJP ಸೇರ್ಪಡೆ ಆಗಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಆಗಲಿಲ್ಲ. ಅದಕ್ಕೆ ಬೆಳಗಾವಿಯ ರಾಜಕೀಯ ಕಾರಣ ಇರ್ಬೋದು, ಅಥವಾ ಜಗದೀಶ್ ಶೆಟ್ಟರ್ ಅವ್ರನ್ನ ಹೇಗೆ ನಡೆಸ್ಕೊಳ್ಳುತ್ತೆ BJP ಅಂತ ಹೇಳಿ ಲಕ್ಷ್ಮಣ ಸವದಿಯರಲ್ಲಿ ಇರುವಂಥ ಒಂದು ಸಂಶಯ ಇರ್ಬೋದು. ಈ ಎಲ್ಲ ವಿಚಾರಗಳನ್ನು ಗಮನಿಸಿ ಲಕ್ಷ್ಮಣ ಸವದಿಯವರು ಆವಾಗ ಸ್ವಲ್ಪ ಹಿಂದೇಟನ್ನು ಹಾಕಿದ್ರು. ಆ ಸಮಯದಲ್ಲಿ ಸುರ್ಜೇವಾಲಾ ಅವರು ಸಿದ್ದರಾಮಯ್ಯ ಮತ್ತು DK Shivakumar ಅವರ ಜೊತೆಗೆ ಸಮಾಲೋಚನೆ ನಡೆಸಿ, ಲಕ್ಷ್ಮಣ ಸವದಿಯವರು BJP ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿರೋದ್ರಿಂದ 2023ರಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿದೆ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಲಿಂಗಾಯತರ ಮತ ಬ್ಯಾಂಕ್ BJP ಬಿಟ್ಟು ಸ್ವಲ್ಪ ಮಟ್ಟಿಗೆ ಕಾಂಗ್ರೆಸ್ನತ್ತ ಬರಲಿಕ್ಕೆ ಲಕ್ಷ್ಮಣ ಸವದಿ ಫ್ಯಾಕ್ಟ್ರು ಕೂಡ ಇದೆ, ಜಗದೀಶ್ ಶೆಟ್ಟರ್ ಹೆಸರು ಕೂಡ ಇದೆ ಅನ್ನುವ ಅಂಶಗಳನ್ನೆಲ್ಲ ಗಮನಿಸಿ ಸುರ್ಜೇವಾಲಾ ಅವರು ಅಥಣಿಗೆ ಹೋಗಿ ಲಕ್ಷ್ಮಣ ಸವದಿಯವರ ಮನೆಗೆ ಹೋಗಿ ಅವರನ್ನ ಮನವೊಲಿಸ್ತಾರೆ. ಇರಿಸ್ವಾಮಿ, ಲೋಕಸಭಾ ಚುನಾವಣಾ ಮುಗಿಲಿ, ನಿಮಗೆ ನಾವು ಸ್ಥಾನಮಾನ ಕೊಡ್ತೀವಿ, ನಿಮಗೆ ಪ್ರಮುಖವಾದಂಥ ಒಂದು ಪ್ರಭಾವಶಾಲಿಯಾಗಿರುವ ಖಾತೆಯನ್ನು ಕೊಟ್ಟು ಮಂತ್ರಿ ಮಾಡ್ತೀವಿ, ದಯವಿಟ್ಟು ವೇಟ್ ಮಾಡಿ ಅಂತ ಹೇಳ್ತಾರೆ. ಈಗ ಲೋಕಸಭಾ ಚುನಾವಣೆ ಮುಗಿದು ವರ್ಷ ಆಗ್ಲಿಕ್ಕೆ ಬಂತು, ಆದರೂ ಕೂಡ ಸಚಿವ ಸ್ಥಾನದ ಮಾತಿಲ್ಲ. ಅದೋಗ್ಲಿ, ಕಾಂಗ್ರೆಸ್ನಲ್ಲಿ ಸರ್ಕಾರ ಯಾವ ರೀತಿ ನಡೀತಾ ಇದೆ, ಇದು ಲಕ್ಷ್ಮಣ ಸವದಿಯವರಿಗೆ ಬೇಜಾರಾಗಿದೆ. ಲಕ್ಷ್ಮಣ ಸವದಿಯವರಿಗೆ BJPಯಲ್ಲಿ ಎಷ್ಟು ಮುಜುಗರ ಉಂಟಾಗ್ತಿತ್ತೋ ಕಾಂಗ್ರೆಸ್ನಲ್ಲಿ ಅದಕ್ಕಿಂತ ಹೆಚ್ಚು ಮುಜುಗರ ಉಂಟಾಗ್ತಾ ಇದೆ. ಇಲ್ಲಿ ಉಸಿರು ಕಟ್ಟಿಸುವ ವಾತಾವರಣವಿದೆ. ಬೆಳಗಾವಿ ರಾಜಕಾರಣ ಅಂತ ಅಂದಾಗ ಒಂದು ಹೆಜ್ಜೆ ಮುಂದೆ ಇರುತ್ತೆ ವೀಕ್ಷಕರೇ. ಅಲ್ಲಿ ಈಗ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಇವರಿಬ್ಬರ ಮಧ್ಯದಲ್ಲಿ ಲಕ್ಷ್ಮಣ ಸವದಿ ಕಳೆದೋಗ್ಬಿಟ್ಟಿದ್ದಾರೆ. BJPಯಲ್ಲಿದ್ದಾಗ ಲಕ್ಷ್ಮಣ ಸವದಿ ಆಕ್ಟಿವ್ ಆಗಿದ್ದರು, ಬೆಳಗಾವಿಯಲ್ಲಿ ಒಂದು ಮುಖಂಡತ್ವ ಅಂತ ಇತ್ತು, ನಾಯಕತ್ವ ಅಂತ ಇತ್ತು ಲಕ್ಷ್ಮಣ ಸವದಿ ಅವ್ರದ್ದು. ಈಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಜಾರಕಿಹೊಳಿ ಅವರ ಡಾಮಿನೇಟಿಂಗ್ ಒಂದು ಕಡೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಡಾಮಿನೇಟ್ ಮಾಡ್ತಿದ್ದಾರೆ ಮತ್ತೊಂದು ಕಡೆ. ಇವರಿಬ್ಬರ ಮಧ್ಯದಲ್ಲಿ ಲಕ್ಷ್ಮಣ ಸವದಿ ಎಲ್ಲಿದ್ದಾರೆ? ಈ ನಡುವೆ ಮಾಧ್ಯಮಗಳ ಎದುರು ಬಂದಿಲ್ಲ, ಯಾವುದೂ ಹೋರಾಟಗಳಲ್ಲೂ ಪಾಲ್ಗೊಂಡಿಲ್ಲ, ಎಲ್ಲೂ ಸುದ್ದಿಯಲ್ಲೂ ಇಲ್ಲ. ಹೀಗಾಗಿ ಲಕ್ಷ್ಮಣ ಸವದಿಯವರು ಕಾಂಗ್ರೆಸ್ನಿಂದ ಒಂದು ಹೆಜ್ಜೆಯನ್ನು ಹೊರಗಿಟ್ಟಿದ್ದಾರೆ ಅನ್ನುವಂಥ ಮಾತುಗಳು. ಹೌದು, ಸದ್ಯದಲ್ಲೇ ಲಕ್ಷ್ಮಣ ಸವದಿ BJP ಸೇರ್ತಾರೆ ಅನ್ನುವಂಥ ಮಾತುಗಳಿವೆ. ಇದೆಷ್ಟು ನಿಜ ಅನ್ನೋದನ್ನು ಕಾಲವೇ ಹೇಳಬೇಕು.